ಪಶ್ಚಿಮ ಘಟ್ಟದ ಮೂಲೆ ಬಿಸಿಲೆ ಘಾಟಿ ಹತ್ರ ಒಂದು ಕೊನೆಯ ಊರಿದೆ, ಮಾವಿನೂರು. ಅಲ್ಲಿ ಒಂದು ವಿಚಾರದಲ್ಲಿ ಒಂದು ಗಲಾಟೆ ಆಗ್ತದೆ. ಒಬ್ಬ ತೇಜಸ್ವಿಯವರು ಎಲ್ಲ ಬುಕ್ಗಳು ನನ್ನ ಹತ್ರ ಇದೆ.
ಇದು ಆದರೆ ತೇಜಸ್ವಿ ಅವರು ಮದುವೆ ಆಗ್ತಾರೆ, ನೀವು ಜೀವನದಲ್ಲಿ ಮದುವೆ ಆಗುದಿಲ್ಲ, ಯಾಕೆ ಸರ್?
ಒಂದು 30, 20, 30 ಜನ ಸೇರಿ ಒಂದು 10-20 ನಾಯಿ ಕರ್ಕೊಂಡು ಹೋಗಿ ಕಾಡೊಳಗೆ ಬಿಟ್ಟು ಅದ್ರ ಸುತ್ತ ಎಲ್ಲ ಗನ್ ಹಿಡ್ಕೊಂಡು ಈ ಕಡೆಯಿಂದ ಓ ಅಂತ ಕೂಗ್ತಾ, ಅದು ಏನು ಬೇಕಾದ್ರೂ ಕೂಗ್ತಾರೆ, ಮನ್ಸಿಗೆ ಬಂದಿದ್ದೆಲ್ಲ ಕೂಗ್ತಾರೆ. ಆಮೇಲೆ ಇನ್ನೊಂದು ಹೊಂಚು ಬೇಟೆ ಅಂತಿದೆ. ಹೊಂಚು ಬೇಟೆಯಲ್ಲಿ ಅದರಲ್ಲೂ ವೆಸ್ಟರ್ನ್ ಘಾಟ್ ಬೆಟ್ಟಗಳಲ್ಲಿ ಹಾಗೆ ಒಂದು ಘಟನೆ ಆಯಿತು. ಇದೇ ಕಾಡಲ್ಲಿ ಇನ್ನೊಂದು ಸತಿ ಇನ್ನೊಂದು ದಿವಸ ಇದೇ ಥರ ಹೋಗ್ತಾಯಿದ್ದೆ. ನನಗೆ ಈ ಮಲ್ಬಾರ್ ಸ್ಕ್ವಿರಿಲ್ ಅಂತಾರಲ್ಲ, ಅದನ್ನ ನಾನು ನೋಡಿರಲಿಲ್ಲ. ಅವು ಭಾರಿ ಸುಂದರವಾಗಿರ್ತವೆ. ಯಾವನ ಒಬ್ಬ ನನಗೆಲ್ಲ ಅನುಭವಿಸ್ತಾ ಹೇಳ್ದ, ಅದು ಬಾಲ ಹಿಂಗೆ ಹೊರಗೆ ಬಿಟ್ಕೊಂಡು ಕೂತಿರ್ತದೆ ಅಂತ. ನಾನು ಬಾಲನೇ ನೋಡ್ತಾ ಹೋಗ್ಬೇಕಾದ್ರೆ ಇಲ್ಲಿ ಕೆಳಗಡೆ ನಾನು ನೋಡಲೇ ಇಲ್ಲ. ಅಲ್ಲೊಂಥರ ಕುರ್ಚಲ್ ಕಾಡಿತ್ತು. ಒಂದೇ ಸತಿ ಒಂದು ಸೊಯ್ ಅಂತ ಸೌಂಡ್ ಬಂತು. ಏನು ಸೌಂಡು ಅಂತ ನಾನು ಹೋಗ್ಬೇಕಾದ್ರೆ ನನ್ನಿಂದ 20 ಅಡಿ ದೂರಕ್ಕೆ ಒಂದು 6ರಿಂದ 8 ಅಡಿ ಎತ್ತರಕ್ಕೆ ಒಂದು ಹೆಡೆ ಎತ್ತಿಗೆ ನಿಂತ್ಕೊ ಕಾಳಿಂಗ ಸರ್ಪ ಅಂದರೆ ಕಿಂಗ್ ಕೋಬ್ರಾ. ಅದೇ ಕಾಡಲ್ಲಿ ಏನು ಹುಲಿ ಸಿಕ್ಕಿತ್ತು ಅಲ್ಲಿಂದ ಬೇರೆ ಕಡೆ ಇನ್ನೊಂದು ದಿವಸ ಘಟನೆ ಅದು, ಅವತ್ತಲ್ಲ. ನಾನು ಕೆಳಗಿಂದ, ನಾನು ಹೆದರ್ಲಿಲ್ಲ, ನಾನು ಕೆಳಗಿಂದ ಮೇಲವರಿಗೆ ಹಾವು ನೋಡಿದೆ. ಹಿಂಗೆ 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 ಅಂತ ಇತ್ತು ಅದ್ರದ್ದು ಇದ. ಅದು ಫಸ್ಟ್ ನನ್ನ ಜೀವನದಲ್ಲಿ ನೋಡಿದ್ದು. ಆಮೇಲೆ ಇದು ನನ್ನ ಎದುರಿಗೆ ನಿಂತಿದೆ, ಸುಮಾರು ನನ್ನಕ್ಕಿಂತ ಒಂದು 2 ಅಡಿ 10 ಜಾಸ್ತಿನೇ ನಿಂತಿದೆ. ಭಾರಿ ಕಾಳಿಂಗ ಸರ್ಪ ಇದು. ಬಹುಶಃ ಒಂದು 16 ಅಡಿ ಉದ್ದ ಇತ್ತು, ಇಷ್ಟು ದಪ್ಪ ಇತ್ತು ಅಂತ ಕಾಣ್ತದೆ. ಇಷ್ಟು ಇನ್ನು ಅಲ್ಲಿಗೆ ಬಿಡ್ತಾ ಇದೆ. ಅದು ಮನ್ಸು ಮಾಡಿ ಜಂಪ್ ಮಾಡಿದ್ರೆ ನನ್ನ ಮುಖಕ್ಕೆ ಹೊಡಿಬೋದು. ನೋಡಿದೆ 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 ನೋಡಿದೆ, ನನಗೆ ನಾನೇನು ಹೆದರ್ಲಿಲ್ಲ. ನನ್ನ ಕೈಯಲ್ಲಿ ಎಂಥದೋ ಒಂದು ದೊಣ್ಣೆನೇ ಏನೋ ಇತ್ತು, ದೊಣ್ಣೆ ಹಿಡ್ಕೊಂಡಿದ್ದೆ ನಾನು. ಅಳಿಲಿನ ಬಾಲ, ಅವ್ನು ಯಾರೋ ಒಂದು ಐಡಿಯಾ ಕೊಟ್ಟಿದ್ನಲ್ಲ ಅಲ್ಲಿ ಲೋಕಲರು, ಹಳ್ಳಿಲಿ ಇದ್ದರೆ ಹಳ್ಳಿನ ಬಾಲ ಕೆಳಗಡೆ ನೇತಾಡ್ತಾ ಇರ್ತದೆ ಇಷ್ಟು ಉದ್ದ ಅಂತ. ನಾನು ಅಳಿಲ್ ಬಾಲ ಹುಡ್ಕೊಂತ ಹೋಗ್ತಾ ಇದ್ದನಿಗೆ ಅಲ್ಲಿ ಹಾವಿದೆ ಅಂತ ನಾನು ನೋಡಿಲ್ಲ. ಹಾವಿಂದ ಏನು ತಪ್ಪಲ್ಲ, ತಪ್ಪು ನಂದೇ, ಅದಿದ್ದಲ್ಲಿ ಒಂದು. ಅದು ಪಶ್ಚಿಮ ಘಟ್ಟ, ಪಶ್ಚಿಮ ಘಟ್ಟ ಕಾಡು ಅವ್ರದ್ದೇಯ, ನಾವು ಹೋಗೋದು ತಪ್ಪೆಯ. ಆಮೇಲೆ ಏನಾಯಿತು, ನೋಡ್ತು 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 ನಾನು ಒಂದ್ಸತಿ ಕೋಲ್ನ ಹಿಂಗೆ ಹಿಡಿದು, ಈಗ ಕೋವಿ ಗುರಿ ಇಡ್ತಾರಲ್ಲ ಅಲ್ಲ, ಕೋಲ್ನ ಹಿಡ್ಕೊಂಡು ದೊಣ್ಣೆ ಇಷ್ಟಪ್ಪ ಇಷ್ಟು ಉದ್ದ ಇತ್ತಲ್ಲ, ಹಿಡಿದು ಹೀಗೆ ಎತ್ತಿದೆ. ಎತ್ತಿ ಕೂಡಲೇ ಒಂದು ಓಡ್ತು, ಜೊತೆ ನಾನು ಓಡಿದೆ. ಅದು 60 ಕಿಲೋಮೀಟ್ರ್ ಸ್ಪೀಡಲ್ಲಿ ಓಡ್ತು. ಅದು ನಾಗಾಲೋಟ ಅಂತಾರಲ್ಲ, ಹಾವುಗಳ ಹಿಂದೆ, ಅದು ಕಾಳಿಂಗ ಸರ್ಪದ ಹಿಂದೆ ಓಡೋಕ್ಕಾಗ್ತದ. ಒಂದ್ಸತಿ ಈಗ ಅಂದರೆ 40 ಅಡಿಗೆ ಹೋಗಿರ್ತದೆ.
ಹೌದಾ ಸರ್? ಸ್ಪೀಡ್ ಹೋಗುತ್ತೆ ಅದು?
ಅಷ್ಟು ಸ್ಪೀಡ್ ಓಡ್ತವೆ. ಮರಗಳ ಮೇಲೆಲ್ಲ ಹತ್ತವೆ, ಮರದ ಮೇಲೆಲ್ಲ ಇರುತ್ತೆ ಕಾಳಿಂಗ ಸರ್ಪಗಳು. ಅವು ವಲಸೆ ಹೋಗೋದೆಲ್ಲ ನೀರಲ್ಲೇ. ಒಂದು ಕಾಳಿಂಗ ಸರ್ಪ ಹೆಚ್ಚು ಕಡಿಮೆ 70 ಕಿಲೋಮೀಟರ್ ತಿರುಗುತ್ತೆ. ಅಂದರೆ 70 ಕಿಲೋಮೀಟರ್ ಅಂದರೆ ಉದ್ದ ಅಲ್ಲ, ಅಗಲ ಹಿಂಗಲ್ಲ, ಅದು ಇದ್ದಿದ್ದ ಜಾಗದಲ್ಲೇ ಒಂದು 2, 3, 4 ಕಿಲೋಮೀಟ್ರ್ 10 ಕಿಲೋಮೀಟ್ರಲ್ಲಿ ತಿರುಗುತ್ತೆ. ಆದರೆ ಅವು ವಲಸೆ ಹೋಗೋದು ಜಾಸ್ತಿ ಕಾಳಿಂಗ ಸರ್ಪಗಳು. ಕಾಳಿಂಗ ಸರ್ಪಗಳು ಮೊಟ್ಟೆ ಇಟ್ಟು ಗೂಡು ಕಟ್ಟ ಹಾವು ಅಂದರೆ ಕಾಳಿಂಗ ಸರ್ಪ ಒಂದೇ. ಅದು ಮುಂದ್ಗಡೆ ಅದರದ ಇದರಲ್ಲಿ ತಲೆ ಇದರಲ್ಲಿ ಕುತ್ತಿಗೆ ಸಮದಲ್ಲಿ ಎಲ್ಲ ಎಲೆಗಳನ್ನೆಲ್ಲ ಒಟ್ಟೆ ಹಾಕಿ ಅದರೊಳಗೆ ಮೊಟ್ಟೆ ಇಟ್ಟು, ಒಂದು ಕೋಳಿ ಮೊಟ್ಟೆ ಅಷ್ಟು ದಪ್ಪ ಇರುತ್ತೆ, ನಾಟಿ ಕೋಳಿ ಮೊಟ್ಟೆ ಅಷ್ಟು ದಪ್ಪ ಇಟ್ಟು ಅದ್ರ ಮೇಲೆ ಒಂದು ತಿಂಗಳು ಒಂದೂವರೆ ತಿಂಗಳು ಕಾವು ಕಾವು ಕೂತು ಆಮೇಲೆ ಬಿಟ್ಟೋಗ್ಬಿಡ್ತದೆ.
ದೊಡ್ಡದಿರುತ್ತೆ.
ಮರಿ ಹುಟ್ಟೋ ಟೈಮಲ್ಲಿ ಕಾಳಿಂಗ ಸರ್ಪ ಇರಲ್ಲ ಅಲ್ಲಿ, ಅದೇನು ಅಂತ ಗೊತ್ತಿಲ್ಲ. ಆಮೇಲೆ ಕಾಳಿಂಗ ಸರ್ಪಗಳು ಇದ್ದಲ್ಲಿ ಬೇರೆ ಹಾವುಗಳು ಅವಾಯ್ಡ್ ಆಗ್ತವೆ. ಕಾಳಿಂಗ ಸರ್ಪಗಳು ಬೇರೆ ಹಾವುಗಳನ್ನ ತಿಂತವೆ. ಕಾಳಿಂಗ ಸರ್ಪಗಳು ಹಾವನ್ನೇ ತಿನ್ನೋದು, ಬೇರೆ ಏನು ತಿನ್ನಲ್ಲ. ಏನು ತಿನ್ನಕ್ಕೆ ಹಾವುಗಳು ಸಿಕ್ಕಲಿಲ್ಲ ಅಂದರೆ ಅದು ಬೇರೆ ಚಿಕ್ಕ ಪುಟ್ಟ ಪ್ರಾಣಿಗಳನ್ನೆಲ್ಲ ಬೇಟೆಯಾಡ್ತವೆ. ಕಾಳಿಂಗ ಸರ್ಪಗಳು ಹಿಂಗೆ ಹಿಂಗೆ ಕಚ್ಚಿ ಹಿಂಗೆ ತಲೆ ಎತ್ತಿದ್ರೆ ಎತ್ತೋತಿಗೆ ಮನುಷ್ಯರು ಸಾಯ್ತಾರೆ. ಆದರೆ ಇತ್ತೀಚಿನ ಕೆಲವು ಘಟನೆಗಳಲ್ಲಿ ಕಾಳಿಂಗ ಸರ್ಪಗಳು ಕಚ್ಚಿದ್ರು ಕೆಲವು ಟೈಮ್ ವಿಷ ಬಿಡಲ್ಲ ಅಂತ. ಕಾಳಿಂಗ ಸರ್ಪಗಳು ಕಚ್ಚಿದ್ರೆ ಆನೆಗಳು ಸಾಯ್ತವೆ. ಕಾಳಿಂಗ ಸರ್ಪದ ಹಲ್ಲುಗಳು ಬೆಕ್ಕಿನ ಹಲ್ಲು ದಪ್ಪ ಇರ್ತವೆ, ಆನೆಗಳು ಸಾಯ್ತವೆ.
ಹಾ ಸರ್,
ಅಷ್ಟು ವಿಷ ಕಾಳಿಂಗ ಸರ್ಪಗಳದ್ದು.
ಇದಾದ ಮೇಲೆ ನೀವು ಹೇಳ್ತಾ ಇದ್ರಲ್ಲ, ಬೇಟೆಗಳನ್ನು ಹೇಗೆ ಆಡ್ತಾರೆ ಈ ಬೇಟೆಗಾರರಂದ್ರೆ, ಏನೇನು ಮಾಡ್ತಾರೆ ಸರ್ ಇವರು?
ಬ್ರಿಟಿಷರು ಬಂದ ಮೇಲೆ ಮಲೆನಾಡಿಗೆ ಕೋವಿ ಬಂತು. ಅದಕ್ಕಿಂತ ಮೊದಲು ಬಿಲ್ಲು, ಬಾಣ, ಬರ್ಜಿ, ಆಮೇಲೆ ಬಲೆ, ಅದರಲ್ಲಿ ಬೇಟೆ ಆಡ್ತಿದ್ರು. ಬ್ರಿಟಿಷರು ಬಂದ ಮೇಲೆ ರೈಫಲ್ಗಳು ಬಂದು, ಗನ್ಗಳು ಬಂದು, ರೈಫಲಲ್ಲಿ ಒಂದು ಹತ್ತಾರು ಥರದ್ದು ರೈಫಲ್ಗಳು ಬಂದು, 12 ಬೋರ್ ಗನ್ಗಳು ಬಂದು, 12 ಬೋರಲ್ಲಿ 3-4 ಗನ್ಗಳು ಬಂತು. 12 ಬೋರ್ ಇರ್ಬೋದು, 16 ಬೋರ್ ಇರ್ಬೋದು, 20 ಬೋರ್ ಇರ್ಬೋದು. ಹಾಗೆ ರೈಫಲ್ಗಳಲ್ಲೂ ತುಂಬ ಬೇರೆ ಬೇರೆ ಇವು ಬಂತು. ಆದರೆ ಮಲೆನಾಡಲ್ಲಿ ಈಗಲೂ ಕೋವಿ ಇಲ್ದರು ಈಗೆಲ್ಲ ಮೋಟ್ರ್ ಬೈಕ್ ಕೇಬಲ್ಗಳು ಸಿಗ್ತದಲ್ಲ, ಕೇಬಲ್ಗಳು ನಮ್ಮ ಪ್ರಾಣಿಗಳು ತಿರುಗಲಿಗೆ ಕೇಬಲ್ಗಳು ಉರುಳು ಹಾಕಿ ಹಿಡಿತಿದ್ದಾರೆ. ಅದರಲ್ಲಿ ಒಂದೊಂದು ಸತಿ ಚಿರತೆಗಳು ಬಿದ್ದು ಸಾಯ್ತಾ ಇದ್ದಾವೆ, ಆ ರೀತಿ ಮಾಡ್ತಾರೆ. ಗನ್ನಲ್ಲಿ ಹೊಡೆಯೋದು ಅಷ್ಟೇ, ಗನ್ನಲ್ಲಿ ಶಿಕಾರಿ ಮಾಡೋದು ಒಂದು ಪ್ರಾಣಿಗಳಿಗೆ ಕಾಣ್ದಂಗೆ ಮರದ ಮೇಲೋ ಎಲ್ಲಾರು ಕದ್ದು ಕೂತು ಹೊಡಿತಾರೆ. ಇನ್ನೊಂದು ಒಂದು 30, 20, 30 ಜನ ಸೇರಿ ಒಂದು 10-20 ನಾಯಿ ಕರ್ಕೊಂಡು ಹೋಗಿ ಕಾಡೊಳಗೆ ಬಿಟ್ಟು ಅದ್ರ ಸುತ್ತ ಎಲ್ಲ ಗನ್ ಹಿಡ್ಕೊಂಡು ಈ ಕಡೆಯಿಂದ ಓ ಅಂತ ಕೂಗ್ತಾ, ಅದು ಏನು ಬೇಕಾದ್ರೂ ಕೂಗ್ತಾರೆ, ಮನ್ಸಿಗೆ ಬಂದಿದ್ದೆಲ್ಲ ಕೂಗ್ತಾರೆ. ಆ ಥರ ಕೂಗಿ ಆ ಪ್ರಾಣಿಗಳು ಚಲ್ಲಾಪಿಲಿಯಾಗಿ ಓಡೋತಿಗೆ ಹೊಡೆದು ಸಾಯಿಸಿ ತಿಂತಾರೆ. ಆಮೇಲೆ ಇನ್ನೊಂದು ಹೊಂಚು ಬೇಟೆ ಅಂತಿದೆ. ಹೊಂಚು ಬೇಟೆಯಲ್ಲಿ ಅದರಲ್ಲೂ ವೆಸ್ಟರ್ನ್ ಘಾಟ್ ಬೆಟ್ಟಗಳಲ್ಲಿ ಒಂದೊಂದು ಗುಂಪಲ್ಲಿ 15, 20, 30 ಹಂದಿಗಳಿರ್ತವೆ. ಆವಾಗ ಏನು ಮಾಡ್ತಾರೆ, ಅದು ಶೋಲಾ ಬೆಟ್ಟಗಳಲ್ಲಿ ಹಂದಿಗಳು, ವೆಸ್ಟರ್ನ್ ಘಾಟ್ ಕಾಡುಗಳಲ್ಲಿ ಹಂದಿಗಳು ಮನುಷ್ಯರ ಥರನೇ ಹಗಲು ಊರೆಲ್ಲ ತಿರ್ಗೋದು, ಆಹಾರ ಹುಡ್ಕೋದು, ರಾತ್ರಿ ಮಲಗೋದು, ಆ ಥರ. ಇಲ್ಲಿ ನಮ್ಮಲ್ಲೆಲ್ಲ ಆದರೆ ಮನುಷ್ಯರಿಗೆ ಆದರೆ ಇವು ಕದ್ದು ಕಾಡೊಳಗೆ ಕೂತಿರ್ತವೆ, ಕತ್ಲೆ ಆದಮೇಲೆ ಹೊರಕೊಡ್ತವೆ. ಅಲ್ಲಿ ಗಾಳಿ ದಿಕ್ಕೆಲ್ಲ ನೋಡಿ, ಗಾಳಿ ಪ್ರಾಣಿಗಳಿಂದ ನಮ್ಮ ಕಡೆಗೆ ಅಂದರೆ ಆ ಒಬ್ಬ ಬೇಟೆಯಾಡೋನ್ ಕಡೆಗೆ ಗಾಳಿ ಬೀಸ ಅಂತ ಬೇಟೆ ಥರ ಥರ ಬೇಟೆಗಾರರು ಇದ್ದಾರೆ, ಮೀನು ಬೇಟೆಗಾರರು ಇದ್ದಾರೆ. ಮೀನಿಗೆಲ್ಲ ಡೈನಮೆಂಟ್ಗಳು ಹಾಕ್ತಾ ಇದ್ದಾರೆ, ಚರ್ಮ ಎಲ್ಲ ಸುಲಿತಾರೆ.
ಬಟ್ ಇದು ಮಾಡ್ತಾರಲ್ಲ
ಚರ್ಮ ಸುಲಿದು ನೋಡಿ, ಮೊನ್ನೆ ಹುಲಿ ಮರಿ ಸತ್ತೋದ್ವಲ್ಲ ವಿಷ ಇಟ್ಟು ಮಲೆಮಹದೇಶ್ವರ ಬೆಟ್ಟದ ಭಾಗದಲ್ಲಿ, ಅದು ಈ ಪತ್ರಿಕೆಯರು ಇವರು ಎಲೆಕ್ಟ್ರಾನಿಕ್ ಮಾಧ್ಯಮದವರು ಏನು ಹೇಳಿರು, ಹಸು ಸತ್ತಿದ್ದಕ್ಕೆ ದ್ವೇಷಕ್ಕಾಗಿ ಮಾಡಿದ್ದು ಅಂತ. ದ್ವೇಷನೆಲ್ಲ ಏನಿಲ್ಲ, 5 ಹುಲಿಗಳು ಅವುಗಳ ಉಗುರು ಅವುಗಳ ಚರ್ಮಕ್ಕಾಗಿ ಸಾಯಿಸಿದ್ದು. ಅಲ್ಲಿ ಚರ್ಮ ಹುಲಿದು ದಂಧೆ ನಡೀತಾ ಉಂಟು. ನಮ್ಮ ಮಲೆನಾಡಲ್ಲಿ ನೂರಾರು ಹುಲಿಗಳನ್ನು ಕೊಂದಾಕಿದ್ದಾರೆ, ಈಗಲೂ ಕೊಲ್ತಲೇ ಇದ್ದಾರೆ. ಇವರು ಅದೇ ಕೆಲಸ, ಏನು ದನಗಳನ್ನ ತಿಂದಾಗ್ತದೆ, ಅದರೊಳಗೆಲ್ಲ ತೂತ ಮಾಡಿ ಅದಕ್ಕೆಲ್ಲ ಪಾಯ್ಸನ್ ಹಾಕ್ತಾರೆ. ಆ ಹುಲಿಗಳು ಎಲ್ಲೆಲ್ಲೋ ವೆಸ್ಟರ್ನ್ ಘಾಟಲ್ಲಿ 5-6 ಕಿಲೋಮೀಟ್ರ್ ಹೋಗಿ ಸತ್ತು ಬಿದ್ದು ಬೀಳ್ತವೆ. ಇದೆಲ್ಲ ಇದ್ದಿದ್ದೆ, ಇದು ಈ ಹಿಂದಿಂದಲೂ. ಇಲ್ಲ ಅಂದರೆ ಹುಲಿಗಳ ಸಂಖ್ಯೆ ಎಷ್ಟಿರ್ತಿತ್ತು? ನೂರಾರು ಹುಲಿಗಳನ್ನು ಕೊಂದಿದ್ದಾರೆ ನಮ್ಮ ಇಡೀ ಇಲ್ಲಿ ಅಂತಲ್ಲ, ಬರೀ ಅಲ್ಲಿ ಮಲೆಮಹದೇಶ್ವರ ಬೆಟ್ಟಲ್ಲ, ಅಲ್ಲಿಂದ ಲಾಸ್ಟ್ ಶಿವಮೊಗ್ಗ ಎಂಡ್ ಲಾಸ್ಟು ಇದ್ರವರೆಗೂ ಇದೇ ಕೆಲಸ ವೆಸ್ಟರ್ನ್ ಘಾಟ್ ಬಾರ್ಡ್ರಲ್ಲಿ ಇದ್ದರಿಗೆ.
ಅವತ್ತು ಕಾಳಿಂಗ ಸರ್ಪ ಆದ್ಮೇಲೆ ಮತ್ತೆ ಯಾವತ್ತು ಯಾವುದು ನಿಗೂಢವಾದ ವ್ಯಕ್ತಿ, ಪ್ರಾಣಿನ, ಮನುಷ್ಯನ ನೀವು ನೋಡ್ಲಿಲ್ವಾ? ವ್ಯಕ್ತಿ ಮನುಷ್ಯನ್ ನೋಡಿದ್ರೆ ಯಾವತ್ತಾದ್ರೂ?
ಪ್ರಾಣಿ ಮನುಷ್ಯರುಗಳು ಸತ್ತೋದರನ್ನೆಲ್ಲ ಹುಡುಕಿ ಅವ್ರನ್ನೆಲ್ಲ ಅವರ ಚಿನ್ನದ ಚೈನ್ಗಳು ಅವು ಇವರು ತಲೆ ಬುರುಡೆ ಎಲ್ಲ ಬೆಂಗಳೂರಿಗೆ ಕಳಿಸಿದ್ದೀನಿ, ಅದು ಹಿಂದೆನೇ ಹೇಳಿದ್ದು. ಆಮೇಲೆ ವೆಸ್ಟರ್ನ್ ಘಾಟ್ ಬಗ್ಗೆ ಅದೊಂದು ನಿಗೂಢ ಪ್ರಪಂಚ ಅದು ವೆಸ್ಟರ್ನ್ ಘಾಟ್. ವೆಸ್ಟರ್ನ್ ಘಾಟಲ್ಲಿ ಏನೇನೋ ತೇಜಸ್ವಿಯರು ಒಂದು ದಿವ್ಸ ಕರೆದೆ, ನನಗೆ ಬರೋಕ್ಕೆ ಎಲ್ಲಿ ಪುರುಸೊತ್ತು ಮಾರಾಯ, ನಿನಗೆ ಬೇಕಾದ್ರೆ ಜೂನ್ ಜುಲೈಯಲ್ಲಿ ಬರ್ತೀನಿ ಅಂದರು. ನಾನಂದೆ, ನಾನು ಅವರು ಭಾರಿ ದೋಸ್ತು ತೇಜಸ್ವಿಯರು, ನಮ್ಮೂರಿಗೆಲ್ಲ ಮೀನು ಹಿಡಿಯಕ್ಕೆ ಬರ್ತಿದ್ರು.
ಯಾರು ಯಾರು? ಪೂರ್ಣಚಂದ್ರ ತೇಜಸ್ವಿ ಅವರು.
ಹೌದು, ಪೂರ್ಣಚಂದ್ರ ತೇಜಸ್ವಿಯರು ಅಲ್ಲ, ಒಂದು 10-15 ಕಿಲೋಮೀಟರ್ ನಮ್ಮೂರೊಳಗೆ ಬಂದು ಮೀನು ಹಿಡಿತಿದ್ರು. ಆಮೇಲೆ ನಾನು ಅವ್ರು ಭಾರಿ ದೋಸ್ತು. ಒಂದು ದಿವಸ ಅಂದೆ, ಬನ್ನಿ ಸರ್, ಅಲ್ಲೊಂದು ಕಬ್ಬಿನಾಲೆ ಫಾರೆಸ್ಟ್ ಅಂತಿದೆ, ಭಯಂಕರ ಮೀನಿದಾವೆ, ಅದ್ರ ಬಗ್ಗೆ ಒಬ್ಬ ಬ್ರಿಟಿಷನು ಬರ್ದಾನೆ, ಈ ನದಿಯಲ್ಲಿ ಕಲರ್ ಕಲರ್ ಮೀನಿದೆ, ಥರ ಥರ ಮೀನಿದಾವೆ ಅಂತ, ಬನ್ನಿ ಅಂತ. ಏಯ್ ನನಗೇನು ಮಾರಾಯ ಪುರ್ಸೊತ್ತು, ಬೇಕಾದ್ರೆ ಜೂನ್ ಜುಲೈಯಲ್ಲಿ ಬರ್ತೀನಿ ಅಂತ. ಸರ್, ಜೂನ್ ಜುಲೈಯಲ್ಲಿ ಅಲ್ಲಿ 300 400 500 ಇಂಚು ಮಳೆ ಬೀಳೋ ಜಾಗ, ನಾವು ನೀವು ಕಳೆದೋಗ್ಬಿಡ್ತೀವಿ ಜಿಗಣೆಗಳು, ಅದು ಪಶ್ಚಿಮ ಘಟ್ಟ, ಅದಾಗಲ್ಲ ಸರ್ ಅಂತ. ಇಲ್ಲ ಮಾರ್ರೆ, ನಾನು ಅಲ್ಲಿಗೆ ಹೋಗಲಿಲ್ಲ, ಇದಕ್ಕೆ ಅದೇ ಅದು ಕೆಂಪೊಳೆ ಅಲ್ಲಿ ಅವರೊಬ್ಬ ಗ್ರೇಟ್ ಇವರು, ಮಹಾನ್ ಲೇಖಕರು.
ಹ್ಮ್
ನೋಡಿ, ತೇಜಸ್ವಿಯರನ್ನ ನಾವು ಯಾವ ರೀತಿ ಫಾಲೋ ಮಾಡಿದ್ವು ಅಂದರೆ, ಒಬ್ಬ ವ್ಯಕ್ತಿ ಇದ್ದರೆ, ಈಗ ನಾನು ಅದಕ್ಕೆ ಎಲ್ಲರಿಗೂ ಹೇಳ್ತಿದ್ದೆ, ತೇಜಸ್ವಿಯರ ಏಕಲವ್ಯ ಶಿಷ್ಯ ನಾನು.
ಹ್ಮ್
ಏಕಲವ್ಯ ಹೇಗೆ ದ್ರೋಣರು ಅವರಿಗೆ ಯಾವುದೇ ರೀತಿ ವಿದ್ಯೆ ಕಲಿಸ್ಲಿಲ್ಲ, ಆದರೆ ದ್ರೋಣರನ್ನು ನೋಡ್ಕೊಂಡು ಅವನು ಒಬ್ಬನೇ ಕಲ್ತ ವಿದ್ಯೆ ಗುರು ಇಲ್ದಲೆ.
ಹ್ಮ್ ವಿದ್ಯೆ ಆ ಗುರು ಇರ್ಲಾರ್ದೇನೆ.
ಹಾಗೆ ನಾವು ಬ್ರಿಟಿಷಂದೊಂದು 1943 44ನೇ ಇಸ್ವಿಯಲ್ಲಿ ಬ್ರಿಟಿಷರದೊಂದು 30-40 ಎಕರೆ ಜಾಗನ ನಮ್ಮೂರಲ್ಲಿ ನಮ್ಮ ಅಜ್ಜಿಗೆ ಮಾರ್ತಾರೆ. ಆವಾಗ ಒಂದು ಗನ್ನು ಕೊಡ್ತಾರೆ, ಏ ಇಟ್ಕೊಳ್ಳೋ ಅಂತ. ನಮ್ಮ ಅಜ್ಜ 11 ಗ್ರಾಮದ ಪಟೇಲರು, ಏಯ್ ಪಟೇಲ ಇಟ್ಕೋ ಅಂತ. ಅವಾಗ ಪಟೇಲ್ರೇ ಅಲ್ಲಿಗೆ ಬಾಸ್. ಬ್ರಿಟಿಷ್ ಯಾವನೇ ಆದರೂ ಎಸ್ಟೇಟ್ ಮಾಡಿದ್ರೆ ಪಟೇಲರ ಹತ್ರಕ್ಕೆ ಬರಲೇಬೇಕು. ಆ ಬ್ರಿಟಿಷರ ಹತ್ರ ನಮ್ಮ ಅಜ್ಜ ಎಲ್ಲ ಚೆನ್ನಾಗಿದ್ರು. ಒಂದು ಸತಿ ಏನಾಯಿತು, ಬ್ರಿಟಿಷರು ಕಟ್ಟಿದ್ದು ಒಂದು ಬ್ರಿಡ್ಜಿಗೆ ಒಂದು ಮರ ಅಡ್ಡ ಬಂದು ಸಿಕ್ಕಾಕೆ ಬಿಡ್ತದೆ. ಆಮೇಲೆ ನಮ್ಮ ಅಜ್ಜನ ಕರೆಸಿ ನಮಗೆಲ್ಲ ಕತೆ ಹೇಳಿದ್ದು, ನಾವು ಅವು ಕಂಡಿರಲಿಲ್ಲಲ್ಲ. ನಮ್ಮ ಅಜ್ಜ ಮೇಲೆ ನಮ್ಮಲ್ಲೊಂದು ಸೇತುವೆ ಇದೆ, ಹುರುಡಿ ಸೇತುವೆ ಅಂತ, ಅದು ಹೋಯ್ತು. ಈಗ ಹಗ್ಗ ಹಾಕಿ ಇಳಿದು ಆ ಮರ ಎಲ್ಲ ಕಡಿದು ತೆಗಿತಾರೆ. ಆವಾಗ ಒಂದು ಸ್ಕಾಚ್ ಕೊಟ್ಟಿದ್ರಂತೆ ನಮ್ಮ ಅಜ್ಜಿಗೆ.
ಬೆಂತಟ್ಟಿ. ಹಾಗೆ ನಮ್ಮ ಅನ್ಯೋನ್ಯ ಸಂಬಂಧ ಇತ್ತು. ಅದು ನಮ್ಮದು, ಅದು ಆ ಮಲೆನಾಡಿನ ಪರಂಪರೆ. ಆಮೇಲೆ ಅದನ್ನು ನಾವು ಬೇಟೆ ಆಡಲಿಲ್ಲ. ಆದರೆ ನಮ್ಮ ತಂದೆ ನಮ್ಮ ಅಜ್ಜ ಎಲ್ಲ ಮಾಡ್ತಿದ್ರು ಆ ಕಾಲದಲ್ಲಿ.
ಆ ಕಾಲದಲ್ಲಿ, ಸ್ವತಂತ್ರ ಪೂರ್ವ.
ಸ್ವತಂತ್ರ ಅಂದರೆ ಬ್ರಿಟಿಷರ ಜೊತೆ ಶಿಕಾರಿ ಹೋಗೋದು. ಬ್ರಿಟಿಷರು ವಾರಕ್ಕೊಂದ್ಸತಿ ನಮ್ಮ ಅಪ್ಪನ ಕರೆದಾಯ್ತು, ಇವರೆಲ್ಲ ಬ್ರಿಟಿಷರ ಜೊತೆ ಶಿಕಾರಿಗೆ ಹೋಗೋದು. ಸಾಮಾನ್ಯಗೆ ಬ್ರಿಟಿಷರೇ ಹೊಡಿತಿದ್ದಿದ್ದು, ಯಾಕೆಂದರೆ ಅವ್ರ ಹತ್ರ ರೈಫಲ್ ಇದ್ದು, ಇವ್ರ ಹತ್ರಕ್ಕೆ ಬರ್ಬೇಕಾದ್ರೆ ಅವರು ಅರ್ಧ ಕಿಲೋಮೀಟ್ರ್ ದೂರದಲ್ಲೇ ಹೊಡಿತಿದ್ರು. ನಾನು ಪ್ರಾಣಿಗಳ ಬಗ್ಗೆ ನನಗೆ ಒಂದು ಸ್ವಲ್ಪ ಪ್ರಾಣಿಗಳ ಬಗ್ಗೆ ಪ್ರೀತಿ ಇತ್ತು, ಆನೆ ಬೇರೆ ಪ್ರಾಣಿಗಳ ಬಗ್ಗೆನೂ ಪ್ರೀತಿ.
ಪ್ರೀತಿ
ಆಮೇಲೆ ನಾನು ಯಾವಾಗ ನ್ಯಾಷನಲ್ ಜಿಯೋಗ್ರಫಿಕ್ ಇರ್ಬೋದು, ಅನಿಮಲ್ ಚಾನಲ್ ಇರ್ಬೋದು, ಇನ್ನು ಪುಸ್ತಕಗಳಿರ್ಬೋದು, ಅವೆಲ್ಲ ಓದೋಕ್ಕೆ ಶುರು ಮಾಡಿದ ಮೇಲೆ ನನಗೆ ಪ್ರಾಣಿಗಳ ಬಗ್ಗೆ ಸ್ವಲ್ಪ ಪ್ರೀತಿ ಬಂತು.
ಅದು.
ಮತ್ತೆ ಕೂತ್ಕೊಂಡು ಯೋಚನೆ ಮಾಡಿದೆ, ಇದೇ ರೀತಿ ಇವರು ಎಲ್ಲ ಪ್ರಾಣಿ ಹೊಡ್ಕೊಂಡು ತಿಂದರೆ ಮುಂದಿನ ಜನಾಂಗಕ್ಕೆ ಎಲ್ಲಿ? ಆಮೇಲೆ ಪ್ರಾಣಿಗಳು ಅಷ್ಟೇ, ಅವುಗಳ ಮನುಷ್ಯರ ಥರನೇ ಅವಕ್ಕೂ ಒಂದು ಸುಂದರವಾದ ಒಂದು ಕುಟುಂಬ ಇರ್ತದೆ. ಅಲ್ಲೂ ಅಸೂಯೆ ಇರಕ್ಕಿಲ್ಲ, ಅಲ್ಲಿ ಅಪ್ಪ ಇಲ್ಲ ಅಜ್ಜ ಮಾಡಿದ ಆಸ್ತಿಗಾಗಿ ಕಿತ್ತಾಟ ಇರಕ್ಕಿಲ್ಲ, ದುಡ್ಡಿಗಾಗಿ ಕಿತ್ತಾಟ ಇರಕ್ಕಿಲ್ಲ. ನಾವು ಏನಾರ ಮಾಡಿ ಉಳಿಸ್ಬೇಕು, ನಮ್ಮ ಕೈಯಲ್ಲಾಗಿದ್ದು ಉಳಿಸೋದು. ಬೇರೆ ಅನ್ನು ಎಲ್ಲರೂ 100% ಏನು ನಿಲ್ಸೋಕ್ಕೆ ಸಾಧ್ಯ ಇಲ್ಲ. ಈಗಲೂ ವಿರೋಧಿಸೋದೇ ನಾನು ನನ್ನ ಫಾರೆಸ್ಟರ್ಗಳ ಕಂಡ್ಕಿಂತ ನನ್ನ ಕಂಡ್ರೆ ಹೆದರಿಕೆ ಕೆಲವರಿಗೆ. ಕೆಲವರು ಮಾಂಸ, ಕೆಲವರು ಪಾತ್ರೆ ಬೇಯಿಸ್ತಿದ್ದು ಪಾತ್ರೆ ಎಲ್ಲ ನಾನು ಫಾರೆಸ್ಟ್ರಿಗೆ ಹೇಳಿ ಕರ್ಕೋಗಿ ಪೊಲೀಸಿಗೆ ಕೊಟ್ಟು ಹಿಡಿಸಿದ್ದೀನಿ. ಈ ಥರ ಇರೋದ್ರಿಂದ ತೇಜಸ್ವಿಯರು ಏನು ಮಾಡಿರು, ಕ್ಯಾಮ್ರಾ ಹಿಡಿದ್ರು, ನಾವು ಕ್ಯಾಮ್ರಾ ಹಿಡಿದು, ಅವ್ರು ಕ್ಯಾಮ್ರಾ ಬಿಟ್ಟು ಪೆನ್ ಹಿಡಿದ್ರು, ನಾವು ಪೆನ್ ಹಿಡ್ಕೊಂಡು ನಾನು ದಿನ ಬರಿತೀನಿ, ಏನಾರು ಬರಿತೀನಿ. ನಾನು ಪೇಪರ್ಗಳಿಗೆ ಅದು ಕಳ್ಸೋದು ಕಡಿಮೆ, ಆದರೆ ನಾನು ಬರಿತೀನಿ. ತೇಜಸ್ವಿಯರು ಆದರೆ ತೇಜಸ್ವಿಯರು ಗ್ರೇಟ್, ತೇಜಸ್ವಿಯರು ಗ್ರೇಟ್.
ಬಟ್
ಆದರೆ ನಾವು ಅವರ ಹತ್ರಕ್ಕಲ್ಲ, ಅವರ 1%ಗೂ ನಾವು ಬರಲ್ಲ. ಆದರೆ ನಾನು ತೇಜಸ್ವಿಯರ ಏಕಲವ್ಯ ಸಸ್ಯ ಹೆಂಗೆ ದ್ರೋಣರನ್ನ ಅರ್ಜುನಿಗೆ ಡೈರೆಕ್ಟಾಗಿ ಅವ್ರು ಕೊಟ್ಟರು, ವಿದ್ಯೆ ಕೊಟ್ಟರು, ಏಕಲವ್ಯ ಅವ್ರದ್ದೊಂದು ಗೊಂಬೆ ಮಾಡಿ ಇಟ್ಕೊಂಡು ಕಲ್ತ. ಹಂಗಾಗಿ ನಾನು ಫಸ್ಟ್ ಫಸ್ಟ್ ನಾವು ತೇಜಸ್ವಿಯರ ಹತ್ರಕ್ಕೆ ಹೋಗ್ತಿರ್ಲೇ ಇಲ್ಲ, ಹೆದರಿ ಬೈತಾರೆ ಅಂತ. ಏಯ್ ನಿಮ್ಗೇನು ಬೇರೆ ಮಾಡೋ ಕೆಲಸ ಇಲ್ಲ ಏನ್ರೋ ಅಂತಿದ್ರು. ಯಾರ ಸಭೆಗೆ ಬೇಕಾರ್ದಿದ್ರೆ ಏಯ್ ಹೋಗರ ನಂಗೆ ಕೆಲಸ ಇದೆ ಅಂತಿದ್ರು. ರೈತ ಸಂಘದ ಬಗ್ಗೆ ಒಂದು ಸ್ವಲ್ಪ ಒಲವು ಇತ್ತು, ಅದು ಬಿಟ್ಟರೆ ಅವ್ರದ್ದೇ ಒಂದು ಪ್ರಪಂಚ ಇತ್ತು. ನಾವು ಅವ್ರ ಜೊತೆ ಹೋಗ್ತಿದ್ದು, ಅವ್ರನ್ನೇ ಅನುಸರಿಸ್ಕೊಂತ ಬಂದು ಬಂದು ಬಹುಶಃ ಅವರು ಯಾವಾಗ ಪ್ರಾಣಿಗಳ ಬಗ್ಗೆ ಬರೆಯೋಕ್ಕೆ ಶುರು ಮಾಡಿದ್ರು, ಪ್ರಾಣಿಗಳ ಬಗ್ಗೆ ಪ್ರೀತಿ ತೋರ್ಸೋಕ್ಕೆ ಶುರು ಮಾಡಿದ್ರು, ನಾವು ಅವ್ರನ್ನೇ ಫಾಲೋ ಮಾಡ್ಕೊಂಡು ಅವ್ರನ್ನೇ ಅನುಸರಿಸ್ತಾ ಇದ್ದೀವಿ. ಈಗಲೂ ತೇಜಸ್ವಿಯರು ಎಲ್ಲ ಬುಕ್ಗಳು ನನ್ನ ಹತ್ರ ಇದೆ.
ಇದು ಆದರೆ ತೇಜಸ್ವಿ ಅವರು ಮದುವೆ ಆಗ್ತಾರೆ, ನೀವು ಜೀವನದಲ್ಲಿ ಮದುವೆ ಆಗುದಿಲ್ಲ, ಯಾಕೆ ಸರ್?
ಮದುವೆ ಎಂತಕ್ಕೆ ಮದುವೆ ಆಗ ಸುಮ್ಮನೆ ಇಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆ, ಸುಮ್ಮನೆ ಸಂತಾನ ಬೆಳೆಸೋಕ್ಕೆ ಸಂತಾನ. ಆದರೆ ಒಂದು ಪ್ರಕೃತಿಯಲ್ಲಿ ನಾನು ನೋಡ್ತೀನಲ್ಲ, ಪ್ರತಿಯೊಂದು ಸಸ್ಯ ಆಗಿರ್ಬೋದು, ಪ್ರತಿಯೊಂದು ಕೀಟ ಆಗಿರ್ಬೋದು, ಪ್ರತಿಯೊಂದು ಪ್ರಾಣಿ ಇರ್ಬೋದು, ಮೀನುಗಳಿರ್ಬೋದು, ಎಲ್ಲದರದ್ದು ಮೂಲ ಉದ್ದೇಶ ಅದ್ರ ಸಂತಾನ ಬೆಳೆಸೋದು.
ಇದಾದ್ಮೇಲೆ ನೀವು ಒಮ್ಮೆ ಕಾಡಿಗೆ ಹೋಗಿ ಸುಮಾರು ತಿಂಗಳು ಕಾಡಲ್ಲೇ ಇರ್ತೀರಲ್ಲ ಸರ್?
ಸುಮಾರು ವರ್ಷದ ಹಿಂದೆ, ಸುಮಾರು ಒಂದು 6-7 ವರ್ಷದ ಹಿಂದೆ, ಪಶ್ಚಿಮ ಘಟ್ಟದ ಮೂಲೆ ಬಿಸಿಲೆ ಘಾಟಿ ಹತ್ರ ಒಂದು ಕೊನೆಯ ಊರಿದೆ, ಮಾವಿನೂರು. ಅಲ್ಲಿ ಒಂದು ವಿಚಾರದಲ್ಲಿ ಒಂದು ಗಲಾಟೆ ಆಗ್ತದೆ. ಒಬ್ಬ ಭಾರಿ ಸ್ಟ್ರಾಂಗ್ ಆಗಿರ್ತಾನೆ, ಭಾರಿ ಗಟ್ಟಿಮುಟ್ಟಿಯಾಗಿದ್ದ. ಅವನೆಲ್ಲಾರ ಅಮೇರಿಕದಲ್ಲೋ ಇಲ್ಲ ಇಂಗ್ಲೆಂಡಲ್ಲೋ ಇಲ್ಲ ಬೇರೆ ದೇಶದಲ್ಲಿ ಹುಟ್ಟಿದರೆ ಅವನು ವರ್ಲ್ಡ್ ಚಾಂಪಿಯನ್ ಆಗ್ತಿದ್ದ, ವೆಯ್ಟ್ ಲಿಫ್ಟರು ಇಲ್ಲ ಬಾಡಿ ಬಿಲ್ಡರ್ ಆಗಿರ್ತಿದ್ದ. ಅವನದೆಲ್ಲ ಫೋಟೋ ನಾವು ಇಟ್ಕೊಂತಿದ್ದು, ಇಲ್ಲ ಒಲಿಂಪಿಕ್ಕಲ್ಲಿ ಒಂದು 4-5 ಗೋಲ್ಡಾರ ಹೊಡಿತಿದ್ದ ಅವನು. ಅಂಥ ಒಬ್ಬ ಹುಡುಗ ಇದ್ದ. ಅವನಿಗೆ ಒಂದು ಸ್ವಲ್ಪ ಸಿಟ್ಟು ಜಾಸ್ತಿ. ಅವನಿಗೆ ನಾನೇ ಕರೆದು ಒಂದು ಕೆಲಸ ಕೊಡೋಣ ಅಂತಲೂ ಇದ್ದೆ. ಅಲ್ಲಿ ಊರಲ್ಲೆಲ್ಲ ತುಂಬ ಗಲಾಟೆ ಮಾಡ್ತಾನೆ. ಅಷ್ಟೊತ್ತಿಗೆ ಯಾವುದೋ ಒಂದು ರಾತ್ರಿ ಒಂದು ಗಲಾಟೆಯಲ್ಲಿ ಯಾರಿಗೋ ಒಬ್ಬ ಹೊಡಿತಾನೆ. ಅವನು ಹೊಡೆದ ಕೂಡಲೇ ಇವನು ದುರಾದೃಷ್ಟನ ಅವನ ಆಯಸ್ ತೀರಿತೋ, ಕೆಳಗೆ ಬಿದ್ದು ಅವನು ತಲೆಗೆ ಕಲ್ಲು ಹೊಡೆದು ಸತ್ತೋಗ್ಬಿಡ್ತಾನೆ. ಸತ್ತೋದ ಕೂಡಲೇ ಇವನು ಹೋಗಿ ವೆಸ್ಟರ್ನ್ ಘಾಟ್ ನಮ್ಮಲ್ಲೆಲ್ಲ ಹಾಗೆ, ನಮ್ಮಲ್ಲಿಂದ ಹಿಡಿದು ವೀರಪ್ಪನ ಏರಿಯಾದಿಂದ ಹಿಡಿದು ಎಲ್ಲೆಲ್ಲಿ ವೆಸ್ಟರ್ನ್ ಘಾಟ್ ಕಾಡಲ್ಲೆಲ್ಲ ಏನಿದೆ ಅಲ್ಲೆಲ್ಲ ಹಾಗೆಯೇ. ಏನಾರ ಊರಲ್ಲಿ ಗಲಾಟೆ ಆಯಿತು ಅಂದ್ರೆ ಹೋಗಿ ಕಾಡಲ್ಲಿ ಹೋಗಿ ಕೂತ್ಕೊಬಿಡ್ತಾರೆ. ಅಲ್ಲಿಗೆ ಊಟನೂ ಬರ್ತದೆ, ಬೇಕಾದರೆ ಒಂದು ಸ್ವಲ್ಪ ಅಕ್ಕಿ ಪಾತ್ರೆ ತಗೊಂಡೋದ್ರೆ ಅಲ್ಲೇ ಹೊಳ ನದಿಗಳಲ್ಲಿ ಮೀನಿದೆ, ಅಲ್ಲಿ ಕಲ್ಲೇಡಿ ಅಂತ ಒಂದು ಇಷ್ಟು ದಪ್ಪ ಏಡಿಗಳಿರ್ತವೆ, ಅವನ್ನೆಲ್ಲ ಹಿಡಿದು ಸಾರು ಮಾಡ್ಕೊಂಡು ತಿನ್ಕೊಂಡು ಅಲ್ಲೇ.